ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ರೆಸಿಪಿ ಬೆಂಡೆಕಾಯಿ ಗೊಜ್ಜು ಮುದ್ದೆ ಜೊತೆ ಬ್ಯಾಟಿಂಗ್ ಮಾಡ್ತಾ ಇದ್ದೀನಿ. ಅದರ ರೆಸಿಪಿಗೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಆವಾಗ ಗೊತ್ತಾಗುತ್ತೆ. ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Mala kushi ಮಾತಾಡ್ತಾ ಇರೋದು. ಇವತ್ತಿನ ರೆಸಿಪಿ ಏನಪ್ಪ ಅಂತ ಹೇಳಿದ್ರೆ ಬೆಂಡೆಕಾಯಿ ಗೊಜ್ಜು. ಬೆಂಡೆಕಾಯಿ ಗೊಜ್ಜು ಮಾಡೋದಕ್ಕೆ ಏನೇನು ಬೇಕು ಐಟಮ್ಸ್ ಅಂತ ನಾನು ತೋರಿಸ್ತೀನಿ. ಇವಾಗ ಬಂದು ಬೆಂಡೆಕಾಯಿ ತೊಳೆದು ಕಟ್ ಮಾಡಿ ಇಟ್ಕೊತಿದ್ದೀನಿ ನಾನು. ಸಣ್ಣ ಸಣ್ಣ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 2 ಮೆಣಸಿನ್ಕಾಯಿ ಹಸಿದು, ಮತ್ತು ಕೊತ್ತಂಬರಿ ಸೊಪ್ಪು, ಟೊಮೊಟೊ ಒಂದು ಸಣ್ಣದು, ಅಚ್ಕಾರದ ಪುಡಿ, ಹಾಗೆ ಕರಿಬೇವು ಸೊಪ್ಪು ಮತ್ತು ಈರುಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಜಜ್ಜಿಟ್ಕೊಂಡಿದ್ದೀನಿ. ಅದಾದಮೇಲೆ ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ಇವೆಲ್ಲ ಮಾಡೋದಕ್ಕಂತ ಒಂದು ಲೋಟ ಎಣ್ಣೆ, ಒಂದು ಸಣ್ಣ ಲೋಟದಲ್ಲಿ ಎಣ್ಣೆ ಹಾಕ್ತೀನಿ. ಇದೆಲ್ಲ ಫ್ರೈ ಮಾಡ್ಕೊಳ್ಳೋಕ್ಕೆ. ಈ ಬೆಂಡೆಕಾಯಿ ಗೊಜ್ಜು ರೆಸಿಪಿ ಯಾವ ಥರ ಹೇಳಬೇಕು ಅಂತ ಹೇಳಿದ್ರೆ, ಇದು ಮೈಂಡ್ ಒಳ್ಳೆ ಫ್ರೆಶ್ನೆಸ್ ಕೊಡ್ತೈತೆ, ಹಾಗೆ ತಲೆ ಕೂದಲು ಚೆನ್ನಾಗಿ ಬೆಳೀತೈತೆ. ಅದಾದಮೇಲೆ ಬೆಂಡೆಕಾಯಿ ತಿನ್ನೋದ್ರಿಂದ ಹೈ BP ಇದ್ದರೆ ಲೋ BPನೂ ಆಗ್ತೈತೆ, ಹಾಗೆ ಬುದ್ಧಿ ಶಕ್ತಿ ಚೆನ್ನಾಗಿ ಹೆಚ್ಚಿಸ್ತೈತೆ ಅಂತಲೇ ಹೇಳ್ಬೋದು. ಇವೆಲ್ಲ ನಾನು ಏನು ಕೇಳ್ತೀನಿ ಅಂದರೆ, ಕೆಲವೊಂದಿಷ್ಟು ಜನ ತರಕಾರಿ ಮತ್ತು ಕಾಯಿ ಏನು ತಿನ್ನಲ್ಲ, ತರಕಾರಿಗಳೇ ತಿನ್ನಲ್ಲ. ಬೆಂಡೆಕಾಯಿ ಮತ್ತು ಸೋರೆಕಾಯಿ, ಕುಂಬಳಕಾಯಿ ಅವದ್ರಲ್ಲಿ ತಿನ್ನೋದ್ರಲ್ಲಿ ಎಷ್ಟೊಂದು ಪೌಷ್ಟಿಕಾಂಶಗಳಿರ್ತೈತೆ ಅಂತ ನಮಗೆ ಗೊತ್ತಿರಲ್ಲ. ಬಟ್ ಇದೆಲ್ಲ ಹೇಳಿದ್ರೆ ಕೆಲವೊಂದಿಷ್ಟು ಜನ ತಿನ್ಬೋದು ಅಂತ ನಾನು ಈ ಕಾರಣಕ್ಕಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ರೆಸಿಪಿ ಬೆಂಡೆಕಾಯಿ ಗೊಜ್ಜು ಅಂತ ಹೇಳಿದ್ನಲ್ಲ, ಲೇಡೀಸ್ ಫಿಂಗರ್ ತುಂಬ ಅಂದರೆ ತುಂಬ ಟೇಸ್ಟಾಗಿ ಮಾಡ್ತೀನಿ. ವೆರಿ ಸಿಂಪಲ್, ವೆರಿ ಈಸಿ ಅಂತಲೇ ಹೇಳ್ಬೋದು. ಒಂದು 10 ನಿಮಿಷದಲ್ಲಿ ರೆಡಿ ಮಾಡ್ತೀನಿ ಇದು ರೆಸಿಪಿ ಬಂದು. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತೋದು ಮರಿಬೇಡಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ನಿಮ್ಮ Mala kushi. ಇವತ್ತಿನ ವ್ಲಾಗ್ ಬಂದು ಬೆಂಡೆಕಾಯಿ ಗೊಜ್ಜು ಯಾವ ಥರ ಮಾಡೋದಂತ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನಿವಾಗ ಸ್ಟವ್ ಹಚ್ಚಿ ಬಾಣಲಿ ಇಟ್ಕೊಂಡಿದ್ದೀನಿ. ಬೆಂಡೆಕಾಯಿ ಹುರ್ಕೋಬೇಕು ಮೊದಲಿಗೆ. ಎಣ್ಣೆಯಲ್ಲಿ ಹುರ್ಕೊಳಲ್ಲ ನಾನು, ಫಸ್ಟು ಲೈಟಾಗಿ ಹಂಗೆ ಲೋ ಫ್ಲೇಮಲ್ಲಿ ಹಾಗೆ ಬೆಂಡೆಕಾಯಿ ಬಂಕ ಹೋಗೋ ತನಕ ಹುರ್ಕೊತೀನಿ. ಆಲ್ರೆಡಿ ಇವಾಗ ಬಾಣಲಿ ಕಾದಿದೆ, ಬೆಂಡೆಕಾಯಿ ಹಾಕ್ಕೊತೀನಿ. ಈ ಥರ ಹುರ್ಕೊಳೋದ್ರಿಂದ, ಎಣ್ಣೆ ಹಾಕಿ ಹುರ್ಕೊಂಡ್ರೂ ಬಂಕ ಬಂಕ ಸ್ವಲ್ಪ ಇರ್ತೈತೆ. ಫಸ್ಟ್ ಈ ಥರ ಹುರ್ಕೊಳೋದ್ರಿಂದ ಆ ಬಂಕ ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಎಣ್ಣೆ ಹಾಕ್ದಿರ ಹುರ್ಕೊಬೇಕು ಮೊದಲಿಗೆ.
ಬೆಂಡೆಕಾಯಿ ಸಾಂಬಾರು ತಿಂದು ನಾನು 3 ಮಂತ್ಸ್ ಮೇಲೆ ಆಯಿತು. ತುಂಬ ದಿನ ಆಯಿತು ಬೆಂಡೆಕಾಯಿ ಗೊಜ್ಜು, ಬೆಂಡೆಕಾಯಿ ಪಲ್ಯ ಮಾಡಿ. ಹಾಗಾಗಿ ನಾವು ಇವತ್ತು ಮುದ್ದೆಗೆ ಮತ್ತು ರೈಸ್ಗೆ ಕಾಂಬಿನೇಷನ್ ಚೆನ್ನಾಗಿರ್ತದೆ, ಚಪಾತಿಗೂ ಕೂಡ. ಹಾಗಾಗಿ ನಾವು ನೈಟ್ ಯಾವಾಗಲೂ ಮುದ್ದೆ ಮಾಡ್ತೀರಿ. ಮುದ್ದೆ ಮಾಡೋದಕ್ಕೋಸ್ಕರ ಬೆಂಡೆಕಾಯಿ ಗೊಜ್ಜು ಮಾಡೋಣ ಅಂದ್ಬಿಟ್ಟು ಇವತ್ತು ಬೆಂಡೆಕಾಯಿ ತಂದಿದ್ದೀನಿ. ಎಳೆ ಬೆಂಡೆಕಾಯಿ ತುಂಬ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು ನೋಡೋದಕ್ಕೆ. ಬೆಂಡೆಕಾಯಿ ಬೆಳಗ್ಗೆ ಹಾಲೊಟ್ಟೆಯಲ್ಲಿ ಒಂದು ಬೆಂಡೆಕಾಯಿ ತಿನ್ನೋದ್ರಿಂದ ಹೈ BP ಇರೋರು ನಾರ್ಮಲ್ BPಗೆ ಬರುತ್ತೆ. ಯಾಕಂತ ಹೇಳಿದ್ರೆ ಬೆಂಡೆಕಾಯಲ್ಲಿ ಬ್ಲಡ್ ಪ್ರೆಷರ್ ಸ್ವಲ್ಪ ಕಡಿಮೆ ಮಾಡೋ ಅಂಥ ಗುಣಗಳಿದೆ ಇದರಲ್ಲಿ ಅಂತಲೇ ಹೇಳ್ಬೋದು. ಈ ಥರ ಫಸ್ಟ್ ಎಣ್ಣೆ ಹಾಕ್ಕೊಂಡಿರೋ ಹುರಿಯೋದ್ರಿಂದ ಬಂಕ ಬೇಗ ಹೋಗ್ತೈತೆ, ಟೇಸ್ಟ್ ಅಷ್ಟೇ ಚೆನ್ನಾಗಿರ್ತದೆ. ಎಣ್ಣೆ ಅತಿಯಾಗಿ ಹಾಕಿ ಹುರಿಯೋದ್ರಿಂದ ಆ ಬಂಕ ಹಂಗೆ ಇರ್ತೈತೆ, ಬೆಂಡೆಕಾಯಲ್ಲಿರೋಂಥ ಬಂಕ ಅದೇ ಥರನೇ ಇರುತ್ತೆ, ಜಾಸ್ತಿ ಇರ್ತೈತೆ ಅಂತ ಹೇಳ್ತೀನಿ. ಈ ಥರ ಹುರ್ಕೊಳೋದ್ರಿಂದ ಬೆಂಡೆಕಾಯಲ್ಲಿ ಬಂಕ ಸ್ವಲ್ಪ ಕಡಿಮೆ ಬರುತ್ತೆ. ನೋಡ್ತಾ ಇರ್ಬೋದು ನೀವು. ಎಣ್ಣೆಯಲ್ಲಿ ಹಾಕಿ ಹುರಿಯೋದ್ರಿಂದ ತುಂಬ ಬಂಕ ಬರ್ತೈತೆ, ತುಂಬ ಲೋಳೆ ಥರ ಬರ್ತೈತೆ ಅದು. ಹಂಗಾಗಿ ಈ ಥರ ಮಾಡೋದ್ರಿಂದ ಸ್ವಲ್ಪ ಕಡಿಮೆ ಆಗುತ್ತೆ. ಹುರಿದು ಆಲ್ರೆಡಿ ಒಂದು ಬಟ್ಲಿಗೆ ಇದು ಮಾಡ್ಕೊತಾ ಇದ್ದೀನಿ. ಮತ್ತು ಇದೇ ಬಾಣಲಿಯಲ್ಲೇ ನಾನು ಬೆಂಡೆಕಾಯಿ ಗೊಜ್ಜು ಮಾಡ್ತೀನಿ. ಹಂಗಾಗಿ ಇದಕ್ಕೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಬಾಣಲಿ ಕಾದೈತೆ, ಇವಾಗ ಒಂದು ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ಕೊತೀನಿ. ಎಣ್ಣೆ ಕಾದಿದ್ದಾದಮೇಲೆ ಏನೇನು ಹಾಕ್ಬೇಕಂತ ಹೇಳ್ತೀನಿ. ಮೊದಲಿಗೆ ಎಣ್ಣೆ ಕಾದಲಿ, ಆಮೇಲೆ ಏನೇನು ಹಾಕ್ಬೇಕಂತ ಹೇಳ್ತೀನಿ. ಸಾಸಿವೆ ಆ್ಯಡ್ ಮಾಡ್ಕೋಬೇಕು ಮೊದಲಿಗೆ. ಕರಿಬೇವು ಸೊಪ್ಪು ಆ್ಯಡ್ ಮಾಡ್ಕೋಬೇಕು. ಅದಾದಮೇಲೆ ಇವಾಗ ಈರುಳ್ಳಿ ಆ್ಯಡ್ ಮಾಡ್ಕೊತೀನಿ.
ಇವಾಗ 2 ಹಸಿಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಚೆನ್ನಾಗಿ ಬೇಯಬೇಕದು ಈರುಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಹಾಗೆ ಇವಾಗ ಟೊಮೊಟೊ ಆ್ಯಡ್ ಮಾಡ್ಕೊಳೋಣ. ಟೊಮೊಟೊ ಒಂದು ಸ್ವಲ್ಪ ಬೆಂದಿದ್ದಾದಮೇಲೆ ಬೆಂಡೆಕಾಯಿ ಹುರಿದು ಇಟ್ಕೊಂಡಿರೋಂಥದ್ದು ಆ್ಯಡ್ ಮಾಡ್ಕೋಬೇಕು. ಆಲ್ರೆಡಿ ಬೆಂದಿದೆ, ಇವಾಗ ಬೆಂಡೆಕಾಯಿ ಆ್ಯಡ್ ಮಾಡ್ಕೊತೀನಿ. ಒಂದು 10 ನಿಮಿಷ ಬೇಯಬೇಕಂಗೆ. ಇವಾಗ ಮಸಾಲೆ ಆ್ಯಡ್ ಮಾಡ್ಕೊತೀನಿ. ಏನೂ ಹಾಕಲ್ಲ, ಬರೀ ಧನಿಯಾ ಪುಡಿ, ಅಚ್ಕಾರದ ಪುಡಿ ಅಷ್ಟೇ ಹಾಕ್ಕೊತೀನಿ. ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಎರಡು ಆ್ಯಡ್ ಮಾಡ್ಕೊತಿದ್ದೀನಿ. ಇವಾಗ ಅಚ್ಕಾರದ ಪುಡಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಧನಿಯಾ ಪುಡಿ. ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತೀನಿ.
ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು 10 ನಿಮಿಷ ಕಾಯಕ್ಕೆ ಬಿಡಬೇಕು. ಅದಾದಮೇಲೆ ಲೋ ಫ್ಲೇಮಲ್ಲಿ 10 ನಿಮಿಷ ಕಾಯಕ್ಕೆ ಬಿಟ್ಮೇಲೆ ಬೆಂಡೆಕಾಯಿ ಗೊಜ್ಜು ರೆಡಿ ಆಗುತ್ತೆ. ಆಮೇಲೆ ನಾನು ಮುದ್ದೆ ಜೊತೆ ತೋರಿಸ್ತೀನಿ ಫ್ರೆಂಡ್ಸ್, ಸರ್ವ್ ಮಾಡ್ಕೊಂಡು. ಫೈನಲಿ ಕುದೀತಾ ಇದೆ ಬೆಂಡೆಕಾಯಿ ಗೊಜ್ಜು. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊತೀನಿ.
ನನಗೆ ಆ ಹುಡುಗ ಇಷ್ಟ ಇಲ್ಲ ಅಂತ ಹೇಳ್ತಿಲ್ವಾ? ನಾನ್ ಅನ್ಕೊಂಡಿರೋ ತರ ಹುಡುಗ ಅಲ್ಲ ಅಮ್ಮ ಅವನು. ಪ್ಲೀಸ್ ನನಗೆ ಈ ವಿಷಯದಲ್ಲಿ ಒತ್ತಾಯ ಮಾಡಬೇಡ. ಓಹೋ, ಹಾಗಾದ್ರೆ ಯಾವ ತರ ಹುಡುಗ ಬೇಕು ಅನ್ಕೊಂಡಿದ್ದೀರಾ ಮೇಡಮ್ ನೀವು? ನಾನು ಆಗ್ಲೇ ಹೇಳ್ದಾಗೆ ಒಂದ್ 35-40 ಜನ ಹುಡುಗರು ನಿಮ್ಮನ್ನ ನೋಡಕ್ ಬಂದಿದ್ದಾರೆ. ಅವರಲ್ಲಿ ಯಾರಾದ್ರೂ ಒಬ್ರಾದ್ರೂ ನಿಮ್ಗೆ ಓಕೆ ಅನ್ಸಿರ್ಬೋದು. ಆದ್ರೆ ಅಷ್ಟು ಜನದಲ್ಲಿ ಯಾರಾದ್ರೂ ಒಬ್ರಾದ್ರೂ ನಿಮ್ಮನ್ನ.